ಸುದೀಪ್ ಅವರ ಮನೆಗೆ ಇಂದು ಡ್ರೋನ್ ಪ್ರತಾಪ್ ಅವರ ಮನೆಗೆ ಸುದೀಪ್ ಕೂಡ ಬಂದಿದ್ದಾರೆ. ಜೊತೆಲಿ ಪ್ರಿಯಾ ಸುದೀಪ್ ಅವರು ಸಹ ಬಂದಿದ್ದಾರೆ. ತುಂಬಾ ವಿಶೇಷವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಒಂದು ಕಡೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಗೆದ್ದ ಬಂದ ಮೇಲೆ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದ್ದಾರೆ. ಇದೇ ಸಂದರ್ಭದಲ್ಲಿ ಸುದೀಪ್ ಅವರು ಕೂಡ ಮನೆಗೆ ಬಂದಿದ್ದ ವಿಷಯ ತಿಳಿದು ಅಲ್ಲಿನ ಊರಿನ ಜನ ಎಲ್ಲ ಮನೆ ಮುಂದೆ ಜಮಾವಣೆ ಮಾಡಿದರು. ಇನ್ನು ವಿಶೇಷವಾದ ಒಂದು ಉಡುಗೊರೆಯನ್ನು ಸಹ ಡ್ರೋನ್ ಪ್ರತಾಪ್ಗೆ ಕೊಟ್ಟಿದ್ದರು ಅಂತಲೇ ಹೇಳ್ಬೋದು. ಅದು ಒಂದು ಏನಾದ್ರು ಕಾರ್ನಲ್ಲಿ ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ಕೊಟ್ಟು ಒಳ್ಳೆ ಈಗ ಗಿಚ್ಚಿಗಿಲಿ ಶೋನಲ್ಲಿ ಕೂಡ ಈಗ ಒಳ್ಳೆ ಅವಕಾಶ ಸಿಕ್ಕಿದೆ, ಇಂಥ ಅವಕಾಶನ ಉಪಯೋಗಿಸ್ಕೊ, ಇನ್ನಷ್ಟು ಮುಂದೆ ಬರಬೇಕು ಅನ್ನೋದು ನನ್ನ ಆಸೆ. ಬಿಗ್ ಬಾಸ್ ಮನೆಯೊಳಗೆ ಏನು ಮುಗ್ಧತೆ ಇತ್ತೋ ಅದನ್ನು ಕೆಲವರು ನಾಟಕೀಯ ಅಂತ ಹೇಳ್ತಾರೆ, ಅದನ್ನೆಲ್ಲ ನಿಜ ನಾನು ಇರೋದು ಹೀಗೆ ಎಂಬುದನ್ನು ನೀನು ಮತ್ತಷ್ಟು ಪ್ರೂವ್ ಮಾಡಿ ನಮ್ಮೆಲ್ಲರ ಹೆಸರು ಉಳಿಸ್ಬೇಕು ಅಂತಲೂ ಸಹ ಈ ಮೂಲಕ ಸುದೀಪ್ ಅವರು ಹಾಗೂ ಪ್ರಿಯಾ ಸುದೀಪ್ ಅವರು ಹೇಳಿದ್ದಾರೆ. ಇದನ್ನು ಕೇಳಿದ ಡ್ರೋನ್ ಪ್ರತಾಪ್ ಖಂಡಿತ ಅಣ್ಣ, ನಾನು ಹಾಗೆ ಇರೋದು ಕೂಡ ಸಾಕಷ್ಟು ಜನ ನನ್ನ ವಿರುದ್ಧ ನನ್ನ ಇದನ್ನು ಏಳಿಗೆಯನ್ನು ಸಹಿಸದಿದ್ದವರು ಇಂಥ ಕೆಲಸಗಳನ್ನು ಮಾಡ್ತಿದ್ದಾರೆ, ಸುಮ್ಮ ಸುಮ್ಮನೆ ನನ್ನ ವಿರುದ್ಧ ಆರೋಪಗಳನ್ನ ಮಾಡ್ತಿದ್ದಾರೆ, ಪ್ರತಿಯೊಂದಕ್ಕೂ ಸಾಕ್ಷಿ ಇದೆ, ನಾನು ತಪ್ಪು ಮಾಡಿಲ್ಲ ಅದರಲ್ಲೂ ಕೂಡ ಅಂತೇಳಿ ತನ್ನ ಮಾತನ್ನು ಏನಿದೆ ಅದನ್ನು ಸ್ಪಷ್ಟಪಡಿಸ್ತಿದ್ದಾನೆ ಡ್ರೋನ್ ಪ್ರತಾಪ್. ಆದರೆ ಡ್ರೋನ್ ಪ್ರತಾಪ್ ತಪ್ಪು ಮಾಡಿದ್ದಾನೆ ಅಂತ ಇನ್ನು ಕೆಲವರು ಇವನ ವಿರುದ್ಧ ಇವತ್ತಿಗೂ ಕೂಡ ಕಂಪ್ಲೇಂಟನ್ನು ಕೊಡ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರಿಯಾ ಸುದೀಪ್ ಹಾಗೂ ಸುದೀಪ್ ಅವರು ಸಪೋರ್ಟ್ ಮಾಡಿದ ಬಗ್ಗೆ ನೀವೇನಂತೀರಾ? ಅವರು ಮನೆಗೆ ಬಂದಿದ್ದ ಬಗ್ಗೆ ಅನಿಸಿಕೆ ಮತ್ತು ಅಭಿಪ್ರಾಯ.